ನಮಸ್ಕಾರ ಎಲ್ಲರಿಗೂ, Niru's Lifeಗೆ ಸ್ವಾಗತ. ಬೇಳೆ ಒಬ್ಬಟ್ಟನ್ನು ಸರಿಯಾದ ಅಳತೆ ಹಾಗೂ ಸರಿಯಾದ ವಿಧಾನದಲ್ಲಿ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದೇ ಅಳತೆಯ ಆರು ಕಪ್ ತೊಗೊಂಡಿದ್ದೀನಿ. ಅದರಲ್ಲಿ ಎರಡು ಕಪ್ ತೊಗರಿ ಬೇಳೆ, ಎರಡು ಕಪ್ಪು ನುಣ್ಣಗೆ ಪುಡಿ ಮಾಡಿರೋಂಥ ಬೆಲ್ಲ ಮತ್ತು ಒಂದೂವರೆ ಕಪ್ ಆಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿನ ಎರಡು ಕಪ್ ಬೇಕಾದರೂ ನೀವು ಹಾಕ್ಕೋಬೋದು. ಆಗ ಬೆಲ್ಲನ ಇನ್ನೊಂದು ಸ್ವಲ್ಪ ಸೇರಿಸ್ಕೋಬೇಕಾಗತ್ತೆ. ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ ಇಲ್ಲಿ. ಈಗ ಕನಕ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ಒಂದು ಬೌಲ್ಗೆ ಬೇಳೆ ತೊಗೊಂಡಿದ್ದಂಥ ಕಪ್ಪಲ್ಲೇ ನಾನು ಒಂದೂವರೆ ಕಪ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಮಧ್ಯೆ ಮಧ್ಯೆ ಎಣ್ಣೆ ಹಾಕ್ಕೊಳ್ತಾ
ಚೆನ್ನಾಗೆ ಒಂದು ಐದು ನಿಮಿಷ ನಾವು ಈ ಥರ ಚೆನ್ನಾಗಿ ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ಕನಕ ಎಷ್ಟು ಸಾಫ್ಟಾಗಿ ಬಂದರೆ ಒಬ್ಬಟ್ಟು ಅಷ್ಟು ಸಾಫ್ಟಾಗಿ ಬರುತ್ತೆ. ಇದು ಒನ್ ಅವರು ಚೆನ್ನಾಗಿ ನೆನೆಯೋಕ್ಕೆ ನಾವು ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ. ಈಗ ಹೂರ್ಣ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ತಳ ದಪ್ಪಕ್ಕಿರೋಂಥ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಬೇಳೆಗೆ ನಮಗಿಲ್ಲಿ ಐದು ಲೋಟ ನೀರು ಬೇಕಾಗುತ್ತೆ. ಹಂಗಾಗಿ ಎರಡು ಗ್ಲಾಸ್ ನಾವು ಬೇಳೆ ತೊಗೊಂಡಿರೋದ್ರಿಂದ ಇಲ್ಲಿ ನಾನು ಹತ್ತು ಲೋಟ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಯೋಕ್ಕೆ ಶುರು ಆದಮೇಲೆ ನಾವು ತೊಳೆದಿಟ್ಕೊಂಡಿರೋಂಥ ಬೇಳೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಒಂದು ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕುದಿಯೋಕ್ಕೆ ಶುರು ಆದಮೇಲೆ ಈ ಥರ ನೊರೆ ಬರುತ್ತೆ, ಅದನ್ನೆಲ್ಲ ತೆಕ್ಕೋಬೇಕಾಗತ್ತೆ.
ಮಧ್ಯೆ ಮಧ್ಯೆ ನಾಲ್ಕರಿಂದ ಐದು ನಿಮಿಷಕ್ಕೊಂದ್ಸರಿ ಈ ಥರ ಕಲಿಸ್ಕೋಬೇಕಾಗತ್ತೆ.
ಆವಾಗ ಸಮವಾಗಿ ಬೇಳೆ ಬೇಯುತ್ತೆ, ಇಲ್ಲಾಂದರೆ ಒಂದೊಂದು ಗಟ್ಟಿಯಾಗಿರುತ್ತೆ, ಒಂದೊಂದು ಬೇಗ ಬೆಂದೋಗುತ್ತೆ. ಈಗ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚೆನ್ನಾಗೇ ಬೆಂದಿದೆ. ಈಗ ನೋಡೋಣ. ಇಲ್ಲಿ ನೋಡಿ, ಇದು ಇನ್ನೂ ಗಟ್ಟಿ ಇದೆ ಬೇಳೆ, ಹಾಗಾಗಿ ಇನ್ನೂ ಸ್ವಲ್ಪ ಬೇಯೋಕ್ಕಿಡೋಣ. ಬೇಳೆ ಬೇಯೋಷ್ಟರಲ್ಲಿ ನಾವಿಲ್ಲಿ ಒಂದು ಪಾತ್ರೆಗೆ ಎರಡು ಗ್ಲಾಸ್ ಬೆಲ್ಲಕ್ಕೆ ಸ್ವಲ್ಪನೇ ನೀರು ಸೇರಿಸಿ ಕರ್ಗಕ್ಕಿಡೋಣ. ಇಲ್ಲಿ ನೋಡಿ, ಇಪ್ಪತ್ತೈದು ನಿಮಿಷ ಮತ್ತೆ ಬೇಳೆ ಚೆನ್ನಾಗಿ ಬೆಂದಿದೆ. ನೋಡಿ ಈಗ ಎಷ್ಟು ಸಾಫ್ಟಾಗಿ ಬೇಳೆ ಬೆಂದಿದೆ ಅಂತ ನೋಡಿ. ಬೇಳೆ ಗಟ್ಟಿಯಾಗೇ ಇರಬೇಕು, ಆದರೆ ಈ ಥರ ಪ್ರೆಸ್ ಮಾಡಿದ್ರೆ ಫುಲ್ಲು ಕದರೋಗಬೇಕು, ಸ್ಮ್ಯಾಶ್ ಆಗಬೇಕು. ಈಗ ಕರೆಕ್ಟಾಗಿ ಹದಕ್ಕೆ ಬೇಳೆ ಬೆಂದಿದೆ ಅಂತ. ಬೇಳೆ ಕಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಸೋದಿಸ್ಕೊಳ್ಳೋಣ. ಈ ಸೋದಿಸಿರುವಂಥ ನೀರಲ್ಲಿ ನಾವು ಒಬ್ಬಟ್ಟು ರಸನ ಮಾಡೋಣ. ಇದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಈಗ ಅದೇ ಪಾತ್ರೆಗೆ ನಾವು ಬೇಳೆನ ಹಾಕ್ಕೊಂಡು ಕರಗಿಸಿಟ್ಕೊಂಡಿರೋಂಥ ಬೆಲ್ಲನ ಅದಕ್ಕೆ ಫಿಲ್ಟ್ರ್ ಮಾಡಿ ಸೇರಿಸ್ಕೊಳ್ಳೋಣ.
ನೀವು ಬೆಲ್ಲನ ಹಾಗೆ ಬೇಕಾದರೂ ಸೇರಿಸ್ಕೋಬೋದು. ನಾನಿಲ್ಲಿ ಫಿಲ್ಟ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಕುದಿ ಬರುತ್ತೆ. ಈ ಥರ ಕುದಿಬೇಕಾದ್ರೆ ಒಂದೂವರೆ ಕಪ್ಪಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದ್ದು ಈ ಥರ ಬಬಲ್ಸ್ ಬರೋಕ್ಕೆ ಶುರುವಾಗುತ್ತೆ. ಆಗ ಮತ್ತೆ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಈಗ ಕರೆಕ್ಟ್ ಅದಕ್ಕೆ ಬೆಲ್ಲ ಮತ್ತು ಬೇಳೆ ಚೆನ್ನಾಗಿ ಹೊಂದ್ಕೊಂಡಿದೆ. ನೀರಿನ ಅಂಶ ಎಲ್ಲ ಕಡಿಮೆ ಆಗಿದೆ. ಇದು ಮಿಕ್ಸಿಗೆ ಅಥವಾ ಗ್ರೈಂಡರ್ಗೆ ಯಾವುದಕ್ಕಾದರೂ ಹಾಕ್ಕೊಳ್ಳೋಕ್ಕೆ ಸರಿಯಾದ ಹದಕ್ಕೆ ರೆಡಿಯಾಗಿದೆ. ಇಲ್ಲಿ ಏಲಕ್ಕಿ ಪುಡಿ ಸ್ವಲ್ಪ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ. ಇಲ್ಲಿ ಒಂದು ಗಂಟೆ ಕಾಲ ನಾನು ಮೈದಾನ ಚೆನ್ನಾಗಿ ನೆನೆಯೋಕ್ಕಿಟ್ಟಿದ್ದೆ. ಈಗ ಚೆನ್ನಾಗಿ ಅದು ನೆಂದಿದೆ. ಈಗ ಮತ್ತೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಮೈದಾ ಎಷ್ಟು ಚೆನ್ನಾಗಿ ನಾವು ಬೀಟ್ ಮಾಡಿ ಚೆನ್ನಾಗಿ ನಾದಿ ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಒಬ್ಬಟ್ಟು ಸಾಫ್ಟಾಗಿ ಬರುತ್ತೆ. ಮತ್ತೆ ಇಲ್ಲಿ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡೋಣ. ಇಲ್ಲಿ ಮಿಕ್ಸಿ ಜಾರ್ಗೆ ತಣ್ಣಗಾಗಿರೋವಂಥ ಬೇಳೆ ನಾನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಗಟ್ಟಿ ಇದ್ದರೆ ಒಂದು ಸ್ವಲ್ಪ ಬೇಳೆ ಕಟ್ಟು ನೀರು ಹಾಕ್ಕೋಬೋದು ನೀವು. ನೋಡಿ, ಈ ಥರ ಸಾಫ್ಟಾಗಿ ರುಬ್ಕೋಬೇಕು. ಗ್ರೈಂಡರ್ಗೂ ಸಹ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಈ ಥರ ಸಾಫ್ಟಾಗಿ ನಾವು ರುಬ್ಕೋಬೇಕಾಗತ್ತೆ. ನೋಡಿ, ಯಾವ ಥರ ಸಾಫ್ಟಾಗಿ ಹೂರಣ ಬಂದಿದೆ. ಈಗ ಇದನ್ನು ನಾನು ಈ ಥರ ಸ್ವಲ್ಪ ರೌಂಡ್ ಮಾಡಿ ಆಮೇಲೆ ಈ ಥರ ಪ್ರೆಸ್ ಮಾಡಿ ಈ ಥರ ಶೇಪಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಕನಕ ಕರೆಕ್ಟ್ ಹದದಲ್ಲಿ ರೆಡಿಯಾಗಿದೆ ನೋಡಿ. ಈ ಥರ ಎಳೆದ್ರೆ ಎಲ್ಲೂ ಕಟ್ಟಾಗಬಾರ್ದು, ಸ್ಟ್ರೆಚ್ ಆಗಬೇಕು. ನೋಡಿ ಯಾವ ಥರ ಸಾಫ್ಟಾಗಿ ಬಂದಿದೆ ಅಂತ. ಈಗ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿದ್ದೀನಿ. ನೀವು ಬಟರ್ ಪೇಪರ್ ಬೇಕಾದರೂ ತೊಗೋಬೋದು. ಪ್ಲಾಸ್ಟಿಕ್ ಪೇಪರ್ಗೆ ಎಣ್ಣೆ ಹಚ್ಕೊಂಡು ನಾನು ಹೂರಣ ಏನು ತೊಗೊಂಡಿದ್ದೀನಲ್ಲ ಅದರಲ್ಲಿ ಕಾಲು ಭಾಗದಷ್ಟು ಮಾತ್ರ ನಾನು ಕನಕ ತೊಗೊಳ್ತಾ ಇದ್ದೀನಿ. ನೋಡಿ, ಅದನ್ನು ಈ ಥರ ಕೈಯಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಮಧ್ಯ ಹೂರಣ ಇಟ್ಟು ಸುತ್ತು ಕವರ್ ಮಾಡ್ತಾ ಬರಬೇಕು. ಈ ಥರ ಎಲ್ಲೂ ಗ್ಯಾಪ್ ಇಲ್ದಂಗೆ ಈ ಥರ ಕವರ್ ಮಾಡ್ಕೋಬೇಕು. ಈಗ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಕೈಯಿಂದ ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೇಕು ಈ ಥರ. ಈಗ ಇನ್ನೊಂದು ಪೇಪರಿಂದ ಕವರ್ ಮಾಡಿ ಈ ಥರ ನೋಡಿ, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನಾವು ಈ ಥರ ಸ್ಪ್ರೆಡ್ ಮಾಡ್ಕೋಬೋದು. ನೋಡಿ ಯಾವ ಥರ ಬರ್ತಾಯಿದೆ ಅಂತ.
ನಾವು ಕನಕನ ಕರೆಕ್ಟ್ ಹದದಲ್ಲಿ ನಾವು ಕಲಸಿದ್ರೆ ಮಾತ್ರ ಈ ಥರ ಹೋಳಿಗೆ ತಟ್ಟಕ್ಕೆ ಬರುತ್ತೆ ನಮಗೆ. ನೋಡಿ, ಸುತ್ತು ಎಲ್ಲೂ ನಮಗೆ ಕನಕ ಎಕ್ಸ್ಟ್ರಾ ಬಂದಿಲ್ಲ. ಹೂರ್ಣ ಯೂನಿಫಾರ್ಮ್ ಆಗಿ ಎಷ್ಟು ನೀಟಾಗಿ ಸ್ಪ್ರೆಡ್ ಆಗಿದೆ. ಈಗ ನಿಧಾನಕ್ಕೆ ನಾವು ಈ ಥರ ಸಪ್ರೇಟ್ ಮಾಡ್ಕೋಬೇಕು ಕವರಿಂದ. ಈಗ ಮೀಡಿಯಮ್ ಉರಿಯಲ್ಲಿ ಕಾದಿರೋ ಹೆಂಚಿಗೆ ಎಣ್ಣೆ ಹಚ್ಕೊಂಡು ನಾನು ಒಬ್ಬಟ್ಟನ್ನು ಹಾಕಿದ್ದೀನಿ. ನೀವು ತುಪ್ಪ ಬೇಕಾದರೂ ಇಲ್ಲಿ ಹಾಕ್ಕೋಬೋದು. ನಾನು ಕನಕ ಮಿಕ್ಸ್ ಮಾಡಬೇಕಾದ್ರೆ ತುಂಬ ಎಣ್ಣೆ ಹಾಕ್ಕೊಂಡಿದ್ದೀನಿ, ಆದ್ದರಿಂದ ಇಲ್ಲಿ ನಾನೇನು ಮತ್ತೆ ಮತ್ತೆ ಎಣ್ಣೆ ಹಾಕೋತಾ ಇಲ್ಲ. ಈಗ ಒಬ್ಬಟ್ಟು ಪೂರ್ತಿಯಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ತಾ ಇದೆ ನೋಡಿ. ಬಹಳ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಈಗ ಹೋಳಿಗೆ ರೆಡಿಯಾಗಿದೆ. ನಾನು ತೋರಿಸಿರೋಂಥ ಅಳತೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಒಬ್ಬಟ್ಟು ಮಾಡ್ಕೋಬೋದು. ಒಬ್ಬಟ್ಟು ಸುಟ್ಟಿದ ತಕ್ಷಣ ಒಂದ್ರ ಮೇಲೊಂದು ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಒಂದು ವೈಟ್ ಶೀಟ್ ತೊಗೊಂಡು ಒಂದೊಂದೇ ಒಬ್ಬಟ್ಟು ಅದ್ರ ಮೇಲೆ ಹಾಕಿ ಅದು ತಣ್ಣಗಾದ ಮೇಲೆ ಒಂದು ಪ್ಲೇಟ್ಗೆ ಒಂದೊಂದೇ ಜೋಡಿಸ್ತಾ ಬನ್ನಿ. ಇಲ್ಲಾಂದರೆ ಒಂದಕ್ಕೊಂದು ಹಬೆಗೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಒಬ್ಬಟ್ಟಿನ ರಸಂ ಹೇಗೆ ಮಾಡೋದು ಅಂತ ಸರಿಯಾದ ಅಳತೆಯಲ್ಲಿ ತೋರಿಸ್ಕೊಡ್ತೀನಿ. ಖಂಡಿತ ಮಿಸ್ ಮಾಡ್ದಲೇ ನೋಡಿ. ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.